ಸಂಭ್ರಮ ಇದೆ.
ತುಂಬಾನೇ ಖುಷಿ ಇದೆ ಸರ್. ನಮ್ದು ಒಂದೊಂದು ವೋಟು ಕೂಡ ಅಲ್ಲಿ ಏನ್ ರಿಸಲ್ಟ್ ಅವ್ರು ಕೊಟ್ಟರು, ನಾವು ಹಾಕಿರೋ ವೋಟೆಲ್ಲ ಫುಲ್ ಅವ್ರಿಗೆ ಡಿಸರ್ವಿಂಗ್ ಇತ್ತಲ್ವಾ, ಅದೇ ಥರ ಅವರು ಅಲ್ಲಿ ಗಿಲ್ಲಿನ ಗೆಲ್ಸಿದ್ದಾರೆ. ಸೊ ನಮ್ಮ ವೋಟ್ ಗಿಲ್ಲಿಗಾಗಿತ್ತು, ಗಿಲ್ಲಿನೇ ಗೆದ್ದಿದ್ದಾರೆ.
ಗಿಲ್ಲಿನೇ ಗೆಲ್ಬೇಕು.
ಗಿಲ್ಲಿನೇ ಗೆದ್ದಿದ್ದು ತುಂಬಾನೇ ಖುಷಿ ಇದೆ ಗಿಲ್ಲಿ ಗೆದ್ದಿರೋದು ನಮ್ಗಂತೂ.
ತುಂಬಾ ಖುಷಿ ಇದೆ ಅವ್ನ್ ಗೆದ್ದಿರೋದು.
ಆ ಟ್ರೋಫಿ, ಆ ಮೂಮೆಂಟ್ ಅವ್ರ ಕೈಗೆ ಕೊಡ್ತಾರಲ್ವಾ, it was like a heaven, ಸ್ವರ್ಗನೇ ನೋಡ್ದಂಗಿತ್ತು ಒಂದ್ ಸೆಕೆಂಡ್.
ಓಕೆ,
ಯಾಕಂದ್ರೆ ನಾವು ಅಷ್ಟು ಗಿಲ್ಲಿನ ಏನು ಹೇಳ್ತೀವಿ
ಸಪೋರ್ಟ್ ಮಾಡಿದ್ದು
ನೋಡ್ಕೊಂಡ್ ಬಂದಿದ್ವಿ, ಎಷ್ಟು ಖುಷಿ ಆಯ್ತು.
ನೋಡ್ಕೊಂಡ್ ಬಂದಿದೀವಿ.
ತೋರ್ಸ್ಕೊಬಂದ್
ಅವ್ರ ಏನ್ ವ್ಯಕ್ತಿತ್ವ ಇತ್ತೋ ಅದನ್ನ ಅಲ್ಲಿ ಹಂಗೆ ತೋರ್ಸಿರೋದಕ್ಕೆ ನಾವ್ ಇಷ್ಟೊಂದು ಪ್ರೀತಿ ಕೊಟ್ಟಿರೋದು ಅವರಿಗೆ. ಅವ್ರು ಟಾಸ್ಕ್ ಆಡಿದಾರೋ ಬಿಟ್ಟಿದಾರೋ ಮತ್ತೊಂದು ಅದೆಲ್ಲ ಇಲ್ಲ, ಅವ್ರು ಏನಿತ್ತೋ ಅದನ್ನ ತೋರ್ಸಿದ್ದಾರೆ.
ರೈತರ ಮಗ
ಸೊ ನಾವ್ ಅವ್ರಿಗೆ ಹಾಕಿದೀವಿ ಅಷ್ಟೆ.
ಅಂದ್ರೆ ಬಿಗ್ ಬಾಸ್ ಕಪ್ ಗೆಲ್ಲೋದಕ್ಕೆ ಸಿಕ್ಕಾಪಟ್ಟೆ ಡಿಸರ್ವ್ ಆಗಿದ್ರು ಅವರು.
ಓ ಆಬ್ವಿಯಸ್ಲಿ ಎಷ್ಟು ಡಿಸರ್ವಿಂಗ್ ಅಂದ್ರೆ ನಾವ್ ಅದನ್ನ ವರ್ಡ್ಸ್ ಅಲ್ಲಿ ಹೇಳಕ್ ಸಾಧ್ಯನೇ ಇಲ್ಲ.
ಓಕೆ,
ಒಂದ್ ಒಂದ್ ವರ್ಡು ಕೂಡ ಸಾಲಲ್ಲ ಗಿಲ್ಲಿ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ. ಅಲ್ಲಿ ಮೂರು ಜನ ಯಾರು ಬಂದು ನಿಂತಿದ್ರು, three was also deserving contestant one. So ಹಂಗೆ ಹೇಳಕ್ ಹೋದ್ರೆ ಎಲ್ರೂ.
ರಕ್ಷಿತ್ ಅವರ ಬಗ್ಗೆ.
ಹಾ, ರಕ್ಷಿತಾ ಅವ್ರ ಬಗ್ಗೆ ಏನ್ ಹೇಳೋದು, ಒಂದ್ ರೀಲ್ಸ್ ಮಾಡ್ಕೊಂಡು ಬಂದಿದ್ ಹುಡುಗಿ ಇವತ್ತು ಇನ್ಸ್ಪಿರೇಷನ್.
ಹ್ಮ್
ಈವನ್ ನಾನು ರೀಲ್ಸ್ ಮಾಡ್ತಿದ್ದೀನಿ ಇವಾಗ, ಈಗ ಒಂದೊಂದು ಸ್ಟೆಪ್ಪೇ ಎತ್ತಾ ಇದ್ದೀನಿ. ನನಗೂ ಏನೋ ಒಂದು ಸ್ವಲ್ಪ ಆಸೆಗಳಿವೆ. ಸೊ ಇವ್ರನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ತುಂಬ ಇನ್ಸ್ಪೈರ್ ಆಗ್ಬಿಡ್ತೀವಿ ನಾವು. ಒಂದು ಸೆಕೆಂಡ್ ರಿಯಾಲಿಟಿ ಶೋನೇ ನೋಡದೇ ಇರೋರವರು ಒಂದು ರಿಯಾಲಿಟಿ ಶೋಗೆ ಬಂದು ಸುದೀಪ್ ಸರ್ ಕೈ ಹಿಡ್ಕೊಳ್ಳೋ ಮಟ್ಟಿಗೆ ಬರ್ತಾರೆ ಅಂತ ಅಂದರೆ ಅದು ಈಸಿ ಅಲ್ವೇ ಅಲ್ಲ.
ಹ್ಮ್ ಹ್ಮ್ ಎಸ್, ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವಗಳ ಆಟ.
ನಾವು ಯಾ ಹೌದು, ಅದು ಬರೀ ಗೇಮ್ ಅಂತ ಒಂದೇ ಅಲ್ಲ, ವ್ಯಕ್ತಿತ್ವಗಳ ಆಟದಲ್ಲಿ ಅವರು ಗೆದ್ದಿದ್ದಾರೆ.
ಸೊ ಈ ವ್ಯಕ್ತಿತ್ವ ಗೆದ್ದಿದೆ ಇಲ್ಲಿ.
ನಮ್ಮ ಜನಗಳ ನಿರೀಕ್ಷೆ ಏನಿತ್ತೋ ಅದನ್ನ ಅಲ್ಲಿ ಬಿಗ್ ಬಾಸ್ ಅವರು ಪ್ರೂವ್ ಮಾಡಿಬಿಟ್ಟಿದ್ದಾರೆ.
ನಿಜ ಮಾಡಿದ್ದಾರೆ.
ನಿಜವಾಗ್ಲೂ ಬಿಗ್ ಬಾಸ್ನ ನಾವು ಈಚೆ ಇಲ್ಲ ಫೇವರಿಸಮ್ ಅದು ಇದು ಅಂತೀವಿ, ನೋ, ಅದೆಲ್ಲ ಬಿಗ್ ಬಾಸು. ನಾವಲ್ಲಿ ಎರಡು ನಿಮಿಷ ವಿಟಿ ನೋಡ್ತೀವಲ್ಲ, ಹಾ ಎಸ್, ಹಂಡ್ರೆಡ್ ಅಲ್ಲ two hundred percent reality show, the true reality show ಅಂತಾನೆ ಹೇಳ್ಬೋದು.
ಅಂದ್ರೆ ರಿಯಾಲಿಟಿ ಶೋ ಅನ್ನೋದನ್ನ ಕನ್ಫರ್ಮ್ ಆಗೋಯ್ತು. ಎಸ್, ಗಿಲ್ಲಿ ಅವರ ಬಗ್ಗೆ ಆ, ಅವರ ಡೈಲಾಗ್ ಆಗಿರ್ಬೋದು, ಏನಾದ್ರೂ ಒಂದು ಹೇಳೋದಾದ್ರೆ.
ಯಾ, ಏನ್ ಹೇಳೋದು ಸರ್ ಗಿಲ್ಲಿ ಅವ್ರ ಬಗ್ಗೆ?
ಅವ್ನ ವ್ಯಕ್ತಿತ್ವದ ಬಗ್ಗೆ ಮಾತಾಡಂಗೆ ಇಲ್ಲ ಸರ್. ತುಂಬಾ ಚೆನ್ನಾಗಿ ಮಾತಾಡಿದಾನೆ, ತುಂಬಾ ಚೆನ್ನಾಗಿ ಆಟ ಆಡಿದಾನೆ, ಎಲ್ಲಾರ್ನು ಎಂಟರ್ಟೈನ್ ಮಾಡಿದಾನೆ, ಅದನ್ನೇ ಗೆದ್ದಿದೆ.
ಎಸ್, ಓಕೆ,
ಇವತ್ ನಮ್ಗೆ ಅಲ್ಲಿ ಒಂದೊಂದ್ ಸೆಕೆಂಡ್ ಅವ್ನ್ ಮಾತಾಡೋದೇ ಆಗ್ಲಿ, ಅವ್ರ ಅಪ್ಪ ಅಮ್ಮ ಮಾತಾಡೋದೇ ಆಗ್ಲಿ, ಸುದೀಪ್ ಸರ್ ಅವನ್ನ ಮೆಚ್ಕೊಂಡಿದ್ದಾರೆ.
ಹೌದು,
ಟೆನ್ ಲ್ಯಾಕ್ಸ್ ಅವ್ರ ಕಡೆಯಿಂದ ಪ್ರೈಸ್ ಮನಿ ಸಿಕ್ಕಿದೆ ಅವ್ನಿಗೆ. ಸೊ ನಮ್ಗೆ ತುಂಬಾ ಖುಷಿ ಆಗಿದೆ. ಯಾಕಂದ್ರೆ ಒಂದ್ ಹಳ್ಳಿ ಪ್ರತಿ ಫಿಫ್ಟೀನ್ ಲ್ಯಾಕ್ ಬೇರೆ ಸುದೀಪೇ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಅವ್ನ್ಗೆ. ಅವನ ಆಟ ಅವನ ಆಟನ ಮೆಚ್ಚಿ ಕೊಟ್ಟಿರೋದ್ರಿಂದ ನಮ್ಗೆ ತುಂಬಾ ಖುಷಿ ಆಗಿದೆ. ಆ ಮೂಮೆಂಟ್ ನ ಎಂಜಾಯ್ ಹತ್ರದಿಂದ ನೋಡಿ ಎಂಜಾಯ್ಮೆಂಟ್ ಮಾಡಿದ್ವಲ್ಲ, ಸಕ್ಕ ಸಿಕ್ಕಾಪಟ್ಟೆ ಖುಷಿ ಇದೆ ನಮ್ಗೆ.
ಓಕೆ,
ಅದು ವರ್ಡ್ಸ್ ಅಲ್ಲಿ ನಾವ್ ಹೇಳ್ಕೊಳಕ್ಕಾಗ್ತಾ ಇಲ್ಲ. ಆ ಪುಟ್ಟ ಹುಡ್ಗಿ ರಕ್ಷಿತಾ ಮಾತ್ ಒಂದೊಂದ್ ಮಾತುನು ಇವಾಗ ನಮ್ಗೆ ಮೆಚುರಿಟಿ ಇರಲ್ಲ ಅಷ್ಟು, ಆ ಹುಡ್ಗಿ ಅಷ್ಟು ಮೆಚುರಿಟಿಯಿಂದ ಅಷ್ಟು ಮೆಚುರಿಟಿಯಿಂದ ಅಷ್ಟು ಸಖತ್ತಾಗಿ ಮಾತಾಡಿದಾಳೆ. ಒಂದೊಂದ್ ವರ್ಡ್ಸು ಹೇಳಿದಾಳೆ ಸ್ಟೇಜ್ ಮೇಲೆ ನಿಂತ್ಕೊಂಡು, ತುಂಬಾ ಸಖತ್ತಾಗಿ ಮಾತಾಡಿದಾಳೆ ರಕ್ಷಿತಾ ಕೂಡ. ಸೊ ಅವಳು ಡಿಸರ್ವ್ ಇದ್ದಾಳೆ. ಏನಕ್ಕಂದ್ರೆ ಸೆಕೆಂಡ್ ರನ್ನರ್ ಅಪ್ ಅಂತೆ, ಫಸ್ಟ್ ರನ್ನರ್ ಅಪ್ ಅನ್ನ ಹೇಳೋದಲ್ಲ, ಹುಡುಗಿಯಾಗಿ ಅಲ್ಲಿ ವಿನ್ ಆಗಿದ್ದಾಳೆ ಅವಳು, ಫಸ್ಟ್ ಕೂಡ ಬಂದಿದ್ದಾಳೆ. ಯಾಕಂದ್ರೆ ಒಂದು ಯೂಟ್ಯೂಬ್ ಇಂದ ಒಂದ್ ಚಿಕ್ಕ ಎಲ್ಲೋ ಒಂದು ಮಂಗಳೂರಿಂದ ಬಂದು ಇಲ್ಲಿ ಬಂದು ಗೆಲ್ಲೋ ಸಾ ಅದು ಕಮ್ಮಿ ಮಾತದು ಹೇಳಕ್ಕೆ ಆಗಲ್ಲ.
ಬ್ಲಾಗ್ ಮಾಡ್ಕೊಂಡು
ಪಾಪ ಪುಟ್ಟ ಹುಡ್ಗಿ ಅಷ್ಟ್ ಚೆನ್ನಾಗಿ ಮಾತಾಡಿ ಅಷ್ಟು ದೊಡ್ಡ ದೊಡ್ಡವ್ರ ಮಧ್ಯ ಒಂದ್ ಚೆನ್ನಾಗಿ ನಿಂತೆ ಬೆಳ್ದಿರೋದು ನಮಗೂ ಖುಷಿ ಇದೆ. ಒಳ್ಳೇದಾಗ್ಲಿ, ಇಬ್ರಿಗೂ ಒಳ್ಳೇದಾಗ್ಲಿ, ಚೆನ್ನಾಗಿ ಬೆಳೀಲಿ.
ಅಂಡ್ ಕಾವ್ಯ ಅವ್ರ ಬಗ್ಗೆನೂ ಹೇಳ್ಬೇಕಂದ್ರೆ ನಿಜವಾಗ್ಲೂ ಆ, ಅಲ್ಲಿ ಏನಿದ್ರು ಕಂಟೆಸ್ಟೆಂಟ್ಸು ಫೋರ್ ಮೆಂಬರ್ಸು, ಅವ್ರ ಫೋರ್ ಮೆಂಬರ್ಸ್ ಕೂಡ ನಿಜವಾಗ್ಲೂ ಡಿಸರ್ವ್ ಮಾಡ್ತಾರೆ ಅಲ್ಲಿ ಆ ಪ್ಲೇಸಿಗೆ. ಆ್ಯಂಡ್ ನಮ್ಗೊಂದು ಆಸೆ ಇತ್ತು ಕಾವ್ಯ ಅವ್ರದ್ದೊಂದು ಕೈ ಆಗಿರ್ಬೇಕಂತ, ಬಟ್ ರಕ್ಷಿತಾ ಆಗಿರೋದು ತುಂಬಾನೇ ಖುಷಿ ಇದೆ. ಆ್ಯಂಡ್ ಗಿಲ್ಲಿ ಫಾರೆವರ್, ಗಿಲ್ಲಿನ ಕಾವ್ಯ ಗಿಲ್ಲಿ ಎಲ್ರೂ ಬೆಳ್ಸೋಣ, ನಮ್ ಕನ್ನಡದವ್ರನ್ನ ಬೆಳ್ಸೋಣ.
ಓಕೆ, ಈಗ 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 ಗಿಲ್ಲಿ ಅವ್ರನ್ನ ಬಹಳ ಹತ್ತಿರದಿಂದ ನೋಡ್ಕೊಂಡ್ ಬಂದ್ರೆ ಎಷ್ಟು ಖುಷಿ ಇದೆ?
ಸೊ ಹೌದು, ಓ ತುಂಬಾ ಸರ್ ಹತ್ರ ಅಂದ್ರೆ ತುಂಬಾ ಹತ್ರನೇ.
ಅದ್ ಹೇಳ್ಕೊಳಕ್ಕಾಗಲ್ಲ ಸರ್, ವರ್ಡ್ಸೇ ಇಲ್ಲ.
ಇವ್ರು ಇಲ್ಲಿದ್ದಾರೆ ಅಂದ್ರೆ ನಾವಿಲ್ಲಿ ಗಿಲ್ಲಿ, ಆ ತರ ತುಂಬಾ ಹತ್ರ.